ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ರಾಜ್ಯ ಸರ್ಕಾರದಲ್ಲಿನ ಪ್ರಭಾವಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಲಗೈ ಬಂಟನಂತಿದ್ದ ಕೆ.ಎನ್ ರಾಜಣ್ಣ ಅವರು ಹೈಕಮಾಂಡ್ ವಿರುದ್ಧವೇ ಗುಟ್ರು ಹಾಕಿದ್ರು ಅನ್ನೋ ಕಾರಣಕ್ಕೆ ಸಂಪುಟದಿಂದಲೇ ಯಾವುದೇ ತಡ ಮಾಡದೆ ವಜಾ ಮಾಡಿದ ಘಟನೆ ನಮಗೆಲ್ಲ ತಿಳಿದೇ ಇದೆ. ಈ ಬೆಳವಣಿಗೆ ರಾಜಣ್ಣ ಅವರನ್ನ ರಾಜಕೀಯವಾಗಿ ಮುಗಿಸಬೇಕೆನ್ನುವ ಸ್ವಪಕ್ಷದಲ್ಲಿನ ಕೆಲವರಿಗೆ ಒಂದು ಹಂತದಲ್ಲಿ ಖುಷಿ ತಂದಿರಬಹುದು. ಆದರೆ ರಾಜಣ್ಣ ಇಲ್ಲಿಗೆ ಸುಮ್ಮನಾಗುವ ಆಸಾಮಿ ಏನಲ್ಲ ಬಿಡಿ. ಜೊತೆಗೆ ಇವರ ಎಲ್ಲ ಕೆಲಸಗಳಿಗೆ ಬೆನ್ನೆಲುಬಾಗಿ ಸಿಎಂ ಸಿದ್ದು ಇದ್ದೇ ಇರ್ತಾರೆ. ಹಾಗಾಗಿ ರಾಜಣ್ಣ ವಜಾ ಬೆನ್ನಲ್ಲೇ ಸಿದ್ದು ಸರ್ಕಾರದಲ್ಲಿ ಅನೇಕ ಏರಿಳಿತಗಳು ನಡೆದೇ ನಡೆಯುತ್ತವೆ. ಇದರಲ್ಲಿ ಯಾವುದೇ ಡೌಟ್ ಬೇಡ. ಹೈಕಮಾಂಡ್ ಭೇಟಿಯಾಗಿ ಆಗಿರುವ ತಪ್ಪು ಗ್ರಹಿಕೆಯನ್ನ ಸರಿ ಮಾಡ್ತೇನೆ ಎಂದಿರುವ ರಾಜಣ್ಣನ ನಡೆ ಬಗ್ಗೆ ಎಲ್ಲರಲ್ಲೂ ಕುತೂಹಲ ಇದ್ದೇ ಇದೆ. ಇದರ ನಡುವೆ ವಾಲ್ಮೀಕಿ ಸಮುದಾಯದ ನಾಯಕರನ್ನ ಒಬ್ಬೊಬ್ಬರನ್ನಾಗಿ ಮುಗಿಸಲಾಗ್ತಾ ಇದೆ ಅನ್ನೋ ಆರೋಪದ ನಡುವೆ ರಾಜಣ್ಣ ಅವರಿಂದ ತೆರವಾಗಿರುವ ಸ್ಥಾನ ಅದೇ ಸಮುದಾಯಕ್ಕೆ ನೀಡಬೇಕು ಅನ್ನೋ ಸಚಿವ ಸತೀಶ್ ಜಾರಕಿಹೊಳಿ ವರಸೆ ನೋಡಿದ್ರೆ ಸದ್ಯಕ್ಕೆ ಆ ಸಮುದಾಯದಲ್ಲಿ ಕಂಡು ಬರ್ತಿರುವ ಏಕೈಕ ಶಾಸಕ, ಸಮರ್ಥ ರಾಜಕಾರಣಿ ಅಂದ್ರೆ ಅದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಎಸ್ಟಿ ಮೀಸಲು ಕ್ಷೇತ್ರದ ಹ್ಯಾಟ್ರಿಕ್ ಗೆಲುವಿನ ಶಾಸಕ ಟಿ ರಘುಮೂರ್ತಿ ಒಬ್ಬರೇ. ರಘುಮೂರ್ತಿ ಸರ್ಕಾರಿ ನೌಕರಿಯಲ್ಲಿದ್ದರು. ನೌಕರಿ ಬಿಟ್ಟು 2013ರಲ್ಲಿ ಚಳ್ಳಕೆರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮೊದಲ ಬಾರಿ ಗೆಲುವನ್ನು ಕಂಡು ಇಲ್ಲಿಯವರೆಗೆ ಸತತ 3 ಬಾರಿ ಆಯ್ಕೆಯಾಗುವ ಮೂಲಕ ಹ್ಯಾಟ್ರಿಕ್ ಸಾಧನೆ ಮಾಡಿ ಮುನ್ನುಗ್ಗುತ್ತಿದ್ದಾರೆ. ಇರೋ ರಾಜಕಾರಣಿಗಳಲ್ಲಿ ಬದ್ಧತೆಯಿಂದ ಕ್ಷೇತ್ರದ ಅಭಿವೃದ್ಧಿ ಜಪ ಮಾಡುವ ರಘುಮೂರ್ತಿ ವಿಶೇಷ ವ್ಯಕ್ತಿತ್ವದ ರಾಜಕಾರಣಿ. ಯಾರೊಂದಿಗೂ ದ್ವೇಷ ರಾಜಕಾರಣ ಮಾಡದೆ, ಜಾತಿ ನೀತಿ ಪಾಲಿಸದೆ ಸರ್ವರಲ್ಲೂ ಸಮಾನತೆ ಕಾಣುತ್ತಾ ಕ್ಷೇತ್ರದ ಜನರ ನಡುವೆ ಸದಾ ಒಡನಾಟ ಹೊಂದಿರುವ, ಯಾವುದೇ ಕಳಂಕವಿಲ್ಲದೆ ಸ್ವಚ್ಛ ಆಡಳಿತಕ್ಕೆ ಹೆಸರುವಾಸಿಯಾಗಿರುವ ಶಾಸಕ. ಸದ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ರಘುಮೂರ್ತಿ ಅವರಿಗೆ ಸಚಿವ ಸ್ಥಾನ ನೀಡುವುದರಿಂದ ಪಕ್ಷದ ಇಮೇಜ್ ಮತ್ತಷ್ಟು ಹೆಚ್ಚಾಗುತ್ತದೆ. ಜಿಲ್ಲೆಗೊಂದು ನ್ಯಾಯ ದೊರಕಿಸಿದಂತಾಗುತ್ತೆ. ಸದಾ ಹೊಸ ಹೊಸ ಆಲೋಚನೆಗಳೊಂದಿಗೆ ಅಭಿವೃದ್ಧಿಯ ಮಂತ್ರ ಜಪಿಸುವ ರಘುಮೂರ್ತಿ ಅವರಿಗೆ ಸಚಿವ ಸ್ಥಾನ ನೀಡುವುದರಿಂದ ವಾಲ್ಮೀಕಿ ಸಮುದಾಯಕ್ಕೆ ಮತ್ತೆ ನ್ಯಾಯ ನೀಡಿದಂತಾಗುತ್ತೆ. ಜೊತೆಗೆ ಸಮರ್ಥ ಹಾಗೂ ಅರ್ಹ ವ್ಯಕ್ತಿಗೂ ನ್ಯಾಯ ನೀಡಿದಂತಾಗುತ್ತೆ. ಪಕ್ಷದ ಯಾವುದೇ ಗುಂಪಿನಲ್ಲೂ ಕಾಣಿಸಿಕೊಳ್ಳದೆ ತಾನಾಯಿತು, ತನ್ನ ಕ್ಷೇತ್ರದ ಮತದಾರರಾಯಿತು ಅನ್ನುವಂಥ ಜಾಣ್ಮೆ ನಡೆ ಅನುಸರಿಸುವ ಜಾಣ ನಡೆಯ ರಘುಮೂರ್ತಿ ಮೇಲೆ ಸಿಎಂ ಸಿದ್ದರಾಮಯ್ಯಗೂ ಒಲವಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಡಿಕೆಶಿ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸುವ ಸಾಧ್ಯತೆ ಹೆಚ್ಚಿದ್ದು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಇವ್ರ ಬಗ್ಗೆ ಸದಾಭಿಪ್ರಾಯ ಹೊಂದಿದ್ದು, ಅಜಾತಶತ್ರು ನಡೆಯ ರಘುಮೂರ್ತಿ ಅವರಿಗೆ ಆ ಸದಾವಕಾಶ ನೀಡಿ ಬರದ ನಾಡೆಂದೇ ಕುಖ್ಯಾತಿಗೆ ಒಳಗಾಗಿರುವ ಕೋಟೆ ನಾಡಿನ ಅಭಿವೃದ್ಧಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಪಕ್ಷದ ಪ್ರಮುಖರು ಮನಸ್ಸು ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.